ನಮಸ್ಕಾರ ವೀಕ್ಷಕರೇ, Om Shri Siddhi vinayak jyotishyalaya YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಕೊಟ್ಟ ಹಣ ವಾಪಸ್ ಕೊಡ್ತಾ ಇಲ್ವಾ? ಹಾಗಿದ್ದಲ್ಲಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನದಲ್ಲಿ ಈ ಸಣ್ಣ ತಂತ್ರ ಮಾಡಿ. ವೀಕ್ಷಕರೇ, ನೀವು ಕೊಟ್ಟಂತಹ ಹಣ 1 ಲಕ್ಷ ಆಗಿರ್ಬೋದು, 2 ಲಕ್ಷ ಆಗಿರ್ಬೋದು, ವಾಪಸ್ ಕೊಡ್ತಾ ಇಲ್ಲಪ್ಪ ಅಂದರೆ 1 ವರ್ಷ ಆಯಿದ್ರು 10 ವರ್ಷ ಆದರೂ ವಾಪಸ್ ಕೊಡ್ತಾ ಇಲ್ಲ, ಏನಪ್ಪ ಇದಕ್ಕೆ ಪರಿಹಾರ, ಏನು ಮುಂದೆ ಇದಕ್ಕೆ ವಿಚಾರ ಏನಂದ್ರೆ ವೀಕ್ಷಕರೇ, ಒಂದು ಎಕ್ಕದ ಎಲೆ ಅಲ್ಲ, ಸಾರಿ, ಒಂದು ಸಾಧಾರಣ ಎಲೆ ಅಂದರೆ ಪೂಜೆ ಎಲೆ ಅಥವಾ ತಿನ್ನುವ ಎಲೆ, ಹೌದಾ? ಮತ್ತೆ ಒಂದು ಲಿಂಬೆಹಣ್ಣು, ಹೌದಾ? ಪೂಜೆ ಎಲೆ ಮೇಲೆ ಮತ್ತು ಲಿಂಬೆ ಹಣ್ಣಿನ ಮೇಲೆ, ಹೌದಾ? ನೀವು ಯಾರನ್ನ ಹಣ ಕೊಟ್ಟವಂತಹ ಹೆಸರು ಬರೀಬೇಕು. ನಿಮಗೆ ಕಾಣ್ತಿರಬಹುದು ಸ್ಕ್ರೀನ್ ಮೇಲೆ ಹೆಸರು ಬರೆದುಬಿಟ್ಟು ಒಂದು ಅವರ ಹೆಸರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಬೇಕು ವೀಕ್ಷಕರೇ. ಹಾಕ್ಬಿಟ್ಟು ಆ ಅರಿಶಿನ ಕುಂಕುಮ ಮೇಲೆ 1 ರೂಪಾಯಿ ಕಾಯಿನ್ ಇಡಿ. ಕಾಯಿನ್ ಇಟ್ಬಿಟ್ಟು ಒಂದು ಹಸಿರು ಗಾಜಿನ ಬಳೆ ತಗೊಳ್ಳಿ. ಬಳೆಯನ್ನು ಅದ್ರ ಮೇಲೆ ಹಾಕಬೇಕು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಆ ರೀತಿ ಹಾಕಿಬಿಟ್ಟು ಆ ಎಲೆ ಮತ್ತು ಗಾಜು 1 ರೂಪಾಯಿ ನಿಮ್ಮ ಮನೆ ದೇವರ ಮುಂದೆಗಡೆ ಇಡಬೇಕು, ದೇವರ ಮನೆಯಲ್ಲಿ. ಆ ಲಿಂಬೆ ಹಣ್ಣು ನೀವು ಯಾರಿಗೆ ಹಣ ಕೊಟ್ಟಿದ್ದೀರ ಸಾಲಗಾರಿಗೆ, ಅದು ಅವರ ಮನೆ ಹಿಂದೆ ಅಥವಾ ಮುಂದೆ ಅವರು ಓಡಾಡುವ ಜಾಗದಲ್ಲಿ ಎಸೆದು ಬನ್ನಿ ವೀಕ್ಷಕರೇ, ಸಾಕು. ಅವರು ನಿಮಗೆ ಕೇವಲ 3 ದಿವಸದಲ್ಲಿ ನೀವು ಎಷ್ಟು ಕೊಟ್ಟಿದ್ದ ಹಣ ಅವರು ಅದಕ್ಕಿಂತ ಹೆಚ್ಚು ಕೊಡ್ತಾರೆ ನಿಮಗೆ. ಅಂದರೆ ಯಾವ ಥರ ಅಂದರೆ ವೀಕ್ಷಕರೇ, ಇದು ಅವ್ರ ಹೆಸರ ಮೇಲೆ ಒಂದು ತಂತ್ರ ಮಾಡಿದರೆ ಸಾಕು, ಅವರು ನಿಮಗೆ ವಶ ಆಗ್ತಾರೆ, ನಿಮ್ಮ ಮಾತು ಕೇಳ್ತಾರೆ. ಅಂದರೆ ಅವ್ರು ತಪ್ಪು ಮಾಡ್ತಿರೋ, ಅವರು ಹಿಂದಿನ ತಪ್ಪು ಮಾಡಿದ್ದು ವಾಪಸ್ ನಿಮ್ಗೆ ಕೊಡ್ತಾರೆ ವೀಕ್ಷಕರೇ, ಹೌದಾ? ನೀವು ಎಷ್ಟು ಕೊಟ್ಟಿದ್ರೆ ಹಣ ಅದು ಅವರಿಗೆ ಸ್ವಲ್ಪ ಜಾಸ್ತಿನೇ ಹಾಕಿ ನಿಮ್ಗೆ ಕೊಡ್ತಾರೆ ವೀಕ್ಷಕರೇ. ಇದೊಂದು ಕೆಲಸ ಬೆಳಗ್ಗೆ ಮಾಡಿ ವೀಕ್ಷಕರೇ, ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಬೆಳಗ್ಗೆ ಬೆಳಗ್ಗೆ ಸ್ನಾನ ಮಾಡಿಬಿಟ್ಟು 6 ಗಂಟೆಗೆ, ಹೌದಾ, ಇದೆಲ್ಲ ಎಲ್ಲ ಎಲ್ಲ ರೀತಿ ಮಾಡಿಬಿಟ್ಟು, ಅಂದರೆ ಬೆಳಗ್ಗೆ ಇದು ಮಾಡಬೇಕು, ಪೂಜೆ ಮಾಡುವ ಎಲೆ ಮತ್ತು 1 ರೂಪಾಯಿ ಮತ್ತು ಹಸಿರು ಗಾಜು. ರಾತ್ರಿ ಆ ನಿಂಬೆ ಹಣ್ಣನ್ನು ಅವ್ರ ಮನೆ ಮುಂದೆ ಹಿಂದೆ ಎಸೆದು ಬನ್ನಿ, ಸಾಕು ವೀಕ್ಷಕರೇ. ಅವರು ನಿಮಗೆ ಕೇವಲ 3 ದಿವಸದಲ್ಲಿ ಹಣ ಕೊಡುತ್ತಾರೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವ ವಾರ ಅಂದರೆ ಶನಿವಾರ ಮಾಡಿ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.